Davanagere ನಗರದ ಪಿಜಿ ಬಡಾವಣೆಯಲ್ಲಿ 4.13 ಎಕರೆ ಜಾಗ ವಕ್ಫ್ ಆಸ್ತಿ. ಪಿಜಿ ಬಡಾವಣೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ. ಸ್ಥಳೀಯರೊಂದಿಗೆ ಚರ್ಚೆ ನಡೆಸಿದ ಆರ್ ಅಶೋಕ್ ನೇತೃತ್ವದ ನಿಯೋಗ. ಹೀಗೆ ಬಡಾವಣೆಯಲ್ಲಿ ಸಂಚರಿಸುತ್ತಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ಬಡಾವಣೆಯ ಜನರೊಂದಿಗೆ ಚರ್ಚೆ ನಡೆಸುತ್ತಿರುವ ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಸಾಥ್ ನೀಡಿದ ಮಾಜಿ ಸಂಸದರು, ಎಂಎಲ್ಸಿಗಳು. ಈ ದೃಶ್ಯ ಕಂಡು ಬಂದಿದ್ದು ದಾವಣಗೆರೆಯ ಪಿಜಿ ಬಡಾವಣೆಯಲ್ಲಿ. ಹೌದು, ಕಳೆದ ನೂರಾರು ವರ್ಷಗಳಿಂದ ಈ ಬಡಾವಣೆಯಲ್ಲಿ ಸಾವಿರಾರು ಜನರು ಬದುಕು ಕಟ್ಟಿಕೊಂಡಿದ್ದಾರೆ. ಆದರೆ ಇದೀಗ ಈ ಬಡಾವಣೆಯ 4.13 ಎಕರೆ ಜಾಗ ವಕ್ಫ್ಗೆ ಸೇರಿದೆ ಎಂದು ಪಹಣಿಯಲ್ಲಿ ಬಂದಿದ್ದು ಬಡಾವಣೆಯ ಜನರಲ್ಲಿ ನೆಮ್ಮದಿ ಹಾಳು ಮಾಡಿದೆ. ಈ ಹಿನ್ನೆಲೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ನಿಯೋಗ ಇಂದು ಪಿಜಿ ಬಡಾವಣೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿತಲ್ಲದೆ ಸಾರ್ವಜನಿಕರೊಂದಿಗೆ ಚರ್ಚೆ ನಡೆಸಿದರು. ಈ ವೇಳೆ ಮಾತನಾಡಿದ ಆರ್ ಅಶೋಕ್, 60 ವರ್ಷಗಳ ಹಳೆ ಪಿಜಿ ಬಡಾವಣೆ ಇದಾಗಿದೆ. ಪಿಜಿ ಬಡಾವಣೆಯ 4.13 ಎಕರೆಯ 1.88 ಲಕ್ಷ ಚದುರ ಅಡಿ ವಕ್ಫ್ ಹೆಸರಿಗೆ ಸೇರಿದ್ದು, ಸರ್ಕಾರ ಮಾಡಿರುವ ಬಡಾವಣೆಯನ್ನು ಕೂಡ ವಕ್ಫ್ ನುಂಗಿದೆ ಎಂದರು. ನಗರದ ಹೃದಯ ಭಾಗದ 550 ಕೋಟಿ ಕಬಳಿಕೆ ಮಾಡೋಕೆ ದುರುಳರು ಮುಂದಾಗಿದ್ದಾರೆ ಎಂದ ಅವರು, ನೋಟಿಸ್ ಕೊಡುವುದಿಲ್ಲ ಎಂದು siddaramaiah ಹೇಳಿದ್ದಾರೆ. ಆದರೆ ನೋಟಿಸ್ನಿಂದ ಏನೂ ಆಗಲ್ಲ, ಕಾಲಂ 9 ಹಾಗೂ 11 ತೆಗೆಯಬೇಕು ಎಂದರು. ನಾವು ಇದನ್ನ ಇಲ್ಲಿಗೆ ಬಿಡುವುದಿಲ್ಲ, ಹೋರಾಟ ಮಾಡ್ತೀವಿ ಎಂದ ಆರ್ ಅಶೋಕ್, siddaramaiah ಅವರಿಗೆ ವಿನಂತಿ ಮಾಡ್ತೀನಿ, ಇಡೀ ಕರ್ನಾಟಕವನ್ನೇ ಕಬರ್ಸ್ತಾನ್ಗೆ ಬರೆದು ಬಿಡಿ, ರೆಕಾರ್ಡ್ ಆಗಿ ಹೋಗಲಿ ಎಂದರು.
ದಾವಣಗೆರೆಯಲ್ಲೂ ಕೂಡ ವಕ್ಫ್ ಬೋರ್ಡಿನ ಆಸ್ತಿಯ ಕಬಳಿಕೆ ಇಲ್ಲೂ ಕೂಡ ಮುಂದುವರೆದಿದೆ. ಪ್ರಿನ್ಸ್ ಜಯಚಾಮರಾಜೇಂದ್ರ ಒಡೆಯರ ಹೆಸರಲ್ಲಿ ಆಗಿರುವಂಥ ಬಡಾವಣೆ ಇದು. ಸುಮಾರು ಒಂದು 40-50 ವರ್ಷ ಆಗಿರ್ಬೇಕು, 60-70 ವರ್ಷ ಆಗಿದೆಯಂತೆ. 60 ವರ್ಷದ ಹಿಂದೆ ಜಯಚಾಮರಾಜೇಂದ್ರ ಒಡೆಯರ ಹೆಸರಲ್ಲಿ ಆಗಿರುವಂಥ ಬಡಾವಣೆ ಇದು. ಒಟ್ಟು 4 ಎಕರೆ 13 ಗುಂಟೆ ಜಮೀನು, 4 ಎಕರೆ 13 ಗುಂಟೆ ಜಮೀನು, ಒಟ್ಟು 1,88,397 ಅಡಿ, 1,88,397 ಚದರ ಅಡಿ. ಇಷ್ಟು ವಿಸ್ತೀರ್ಣದ ಜಾಗ ಏನಿದೆ ಇದು ಇವತ್ತು ಮಾರ್ಕೆಟ್ ಬೆಲೆ ಏನಿದೆ ಅಂದರೆ ಸುಮಾರು 565 ಕೋಟಿ ಬೆಲೆ ಬಾಳ್ತದೆ. ಇಲ್ಲಿ ಅಡಿ 15,000 ರೂಪಾಯಿ ಇದೆ. ಈ 565 ಕೋಟಿ ಆಸ್ತಿ ಏನಿದೆ ಇದನ್ನು ಇವತ್ತು ವಕ್ಫ್ ಬೋರ್ಡ್ ಕಬರ್ಸ್ಥಾನ ಅಂತೇಳಿ ಮಾಡಿಬಿಟ್ಟಿದ್ದಾರೆ. ಪಾಣಿನಲ್ಲಿ ಎಂಟ್ರಿ ಆಗಿದೆ, ದಾಖಲೆಗಳೆಲ್ಲ ಅವರ ಹೆಸರಿಗೆ ಹೋಗ್ಬಿಟ್ಟಿದೆ.
ಇದು ಇನ್ನು ಇಲ್ಲಿರುವಂಥ ಜನ ಇವತ್ತು ಆತಂಕದಲ್ಲಿದ್ದಾರೆ. ಏನಿದು 60-70 ವರ್ಷ ಸರ್ಕಾರ ಮಾಡಿರೋ ಬಡಾವಣೆ, ಬೇರೆ ಅದಲ್ಲ ಇದು. ಸರ್ಕಾರ ಮಾಡಿರೋ ಬಡಾವಣೆಯೂ ಕೂಡ ವಕ್ಫ್ ಬೋರ್ಡ್ ಅಂತ ಕೊಡ್ತಾರೆ ಅಂದರೆ ಈ ದುರುಳರಿಗೆ, ಈ ಜಮೀರ್ ಅಹಮದ್ ಅಂಡ್ ಗ್ಯಾಂಗ್ಗೆ ಎಷ್ಟು ದುರಹಂಕಾರ ಇರಬೇಕು, ಎಷ್ಟು ಕೊಬ್ಬಿರಬೇಕು, ಎಷ್ಟು ಅಹಂಕಾರ ಇರಬೇಕು ಇವ್ರಿಗೆಲ್ಲ. ಇಷ್ಟೆಲ್ಲ ಜನ ಛೀಮಾರಿ ಹಾಕಿ ಮಾಧ್ಯಮದಲ್ಲಿ ಜನ ರೈತರು ಹೋರಾಟ ಮಾಡಿ ಎಲ್ಲ ಮಾಡಿದ ಮೇಲೂ ಕೂಡ ಇವತ್ತು ಕೂಡ davanagere ಸಿಟಿ, ಇದು ನಾನು ಹೇಳ್ತಾ ಇರೋದು Davanagere heart of the city, ಇಲ್ಲಿ ಸುಮಾರು 565 ಕೋಟಿ ಬೆಲೆ ಬಾಳುವಂಥ ಆಸ್ತಿಯನ್ನ ಕಬಳಿಕೆ ಮಾಡೋಕ್ಕೆ ಬಂದಿದ್ದಾರಲ್ಲ ಈ ದುರುಳರಿಗೆ ಏನನ್ಬೇಕು ಇವ್ರಿಗೆ? ಈಗಾಗಲೇ ಮುಖ್ಯಮಂತ್ರಿ ಏನು ಹೇಳಿದ್ದಾರೆ, ನಾವು ಯಾರಿಗೂ ನೋಟಿಸೇ ಕೊಡಲ್ಲ ಅಂತ. ನೀನು ನೋಟಿಸ್ ಕೊಡಲಿಲ್ಲ ಅಂದ್ರೆ ಏನಾಗ್ತದಪ್ಪ? ನೋಟಿಸ್ ಕೊಡು, ಕೊಡದೆ ಹೋಗು, ಅದರಿಂದ ಏನು ಆಗೋದು ಇಲ್ಲ, ಹೋಗೋದು ಇಲ್ಲ. ನೀನು ಪಾಣಿನಲ್ಲಿ ತೆಗಿಬೇಕು. ಕಾಲಮ್ 9 ಮತ್ತು ಕಾಲಮ್ 11ನಲ್ಲಿ ತೆಗಿಬೇಕು. siddaramaiah ನವರು ಇವತ್ತು ಏನು ನಾಟಕ ಆಡ್ತಾ ಇದ್ದಾರೆ, ನಾನು ನೋಟಿಸ್ ವಾಪಸ್ ತೆಗಿ ಅದು ಇದು ಅಂತ, ಅದು ಎಲೆಕ್ಷನ್ಗೋಸ್ಕರ ಅಷ್ಟೇ. ಎಲೆಕ್ಷನ್ ಮುಗಿದ ಮೇಲೆ ಎಲ್ಲರಿಗೂ ನೋಟಿಸ್ ಕೊಡ್ತಾರೆ, ಅವರವರ ಜಾಗನ ಅವ್ರಿಗೆ ವಾಪಸ್ಸು ಕೊಡೋ ಅಂಥ ಸ್ಥಿತಿ ಇಲ್ಲ. ರೈತರಿಗೆ ಯಾರಿಗೂ ಸಿಗಲ್ಲ. ದೇವಸ್ಥಾನಗಳು, ಮಠ ಮಂದಿರಗಳು ಎಲ್ಲನೂ ಕೂಡ ಅವ್ರ ಪಾಲಾಗೋತತೆ. ಜನ ಒಂದಾಗಿಲ್ಲ ಅಂದರೆ, ಜನ ಯಾರು ನೊಂದಿದ್ದಾರೆ, ಇಡೀ ಕರ್ನಾಟಕ ಜನ ಒಂದಾಗಿಲ್ಲ ಅಂದರೆ ಇನ್ಮೇಲೆ ಇದನ್ನು ಒಂದು ಮಿನಿ ಪಾಕಿಸ್ತಾನ ಮಾಡೋಕ್ಕೆ siddaramaiah ನವರು ಹೊರಟಿದ್ದಾರೆ. ಅದರಿಂದ ಇದನ್ನು ನಾನು ಖಂಡಿಸ್ತೀನಿ. ಕೂಡಲೇ ಸರ್ಕಾರ ನೀವು ನೋಟಿಸ್ ವಾಪಸ್ ತಗೊಳೋದಲ್ಲ,
davanagere ಜಿಲ್ಲೆಗೆ ಹೊನ್ನಾಳಗೂ ಆಗಿದೆ, ದೊಡ್ಡಬಾತಿಗೂ ಆಗಿದೆ, ಹರಪನಹಳ್ಳಿ davanagere ಜಿಲ್ಲೆ ಹರಪನಹಳ್ಳಿಗೂ ಆಗಿದೆ
ಕೂಡಲೇ ಪಾಣಿನಲ್ಲಿರುವಂಥ ಹೆಸರುಗಳು ಮತ್ತು ಮ್ಯುಟೇಷನ್ ಎಲ್ಲ ತೆಗಿಬೇಕು.
ಕ್ಷೇತ್ರ.
ಇದೊಂದು davanagere ಒಂದಲ್ಲ, ಹೊನ್ನಾವಳ್ಳಿ ಆಗಿದೆ, ಹರಪನಹಳ್ಳಿಯಲ್ಲಾಗಿದೆ, ಎಲ್ಲ ತಾಲೂಕುಗಳಲ್ಲೂ ಆಗ್ತಾನೇ ಇದೆ. ಒಂದೊಂದು ಒಂದೊಂದು ಈಚೆಗೆ ಬರ್ತಾ ಇದೆ ಈಗ. ಅದರಿಂದ ನಾನು ಈ ಸರ್ಕಾರ ಏನು ಮೋಸ ಮಾಡ್ತಾ ಇದೆ ಜನಗಳಿಗೆ, ರೈತರನ್ನ ಒಕ್ಕಲಿಸ್ತಾ ಇದೆ, ಅವ್ರ ಶಾಪ ಇವರಿಗೆ ತಟ್ಟುತ್ತೆ.
ಪಿಜಿ ಬಡಾವಣೆಯಲ್ಲಿ 4 ಎಕರೆ 13 ಗುಂಟೆ ಜಮೀನು ವಕ್ಫ್ಗೆ ಸೇರಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಲವು ವರ್ಷಗಳಿಂದ ಮನೆ ಕಂದಾಯ, ನೀರಿನ ಕಂದಾಯ ಕಟ್ಟಿಕೊಂಡು ಬಂದಿದ್ದೇವೆ. ನಗರಸಭೆ ನೀಡಿದ ಜಾಗದಲ್ಲಿ ಮನೆ ಕಟ್ಟಿಕೊಂಡಿದ್ದು ಇದೀಗ ವಕ್ಫ್ ಆಸ್ತಿ ಎಂದು ಹೇಳುತ್ತಿದ್ದು, ಸರ್ಕಾರ ಕೂಡಲೇ ಇದನ್ನ ವಾಪಸು ಪಡೆಯಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಏನೇ ಆದರೂ ಅದಕ್ಕೆ ಸರ್ಕಾರವೇ ಹೊಣೆ ಎಂದು ನಿವಾಸಿಗಳು ಎಚ್ಚರಿಕೆ ನೀಡಿದ್ದಾರೆ.
ಮಾತಾಡ್ಬೇಕು ಯಾಕೆ ಇರೋದಂದರೆ, ಈ ಏರಿಯಾದೊಳಗೆ ನಂದು ಮನೆ ಬರ್ತಿದೆ. ಇದು 1940ರಾಗೆ ಮುನ್ಸಿಪಾಲ್ಟಿಯಿಂದನೇ ಇದು ಎಲ್ಲ ಸೈಟ್ ವಿಂಗಡಣೆ ಆಗಿ ಎಲ್ಲರಿಗೆ ಕೊಟ್ಟಿರೋದು. 2015-16ರಾಗೆ ಮೊಟೇಷನ್ ಒಳಗೆ ಆ್ಯಡ್ ಆಗಿದೆ ಅಂದರೆ ಬೇಕಂತ ಕೂತಂತ್ರ ಮಾಡಿದ್ದಾರೆ. ನಮ್ಮ ಇರಬರ ಜನರಿಗೆ ಆತಂಕ ಸೃಷ್ಟಿಸಿ ಒಂದಕ್ಕೊಂದು ಕೋಮುವಾದಿ ಗಲಭೆ ಮಾಡಲಿ ಅಂತ ಬೇಕಂತ ಈ ಸರ್ಕಾರ ಮಾಡ್ತೀರಾ ಈ ಕೆಲಸ. ಇದರಿಂದ ನಾವು ಜನರು ಪಾಠ ಕಲಿಬೇಕಾಗಿದೆ. ನಾವು ಓಟು ತಪ್ಪು ಕೊಟ್ಟಿದ್ದಕ್ಕೆ ಇವತ್ತು ಈ ಅನುಭವಿಸಬೇಕಾಗ್ತಿದೆ ನಾವು. ಅದು ಹೇಳ್ತಾರಲ್ಲ, ಒಂದು ಮನುಷ್ಯ ಸಣ್ಣ ಹನಿ ಜೇನುತುಪ್ಪದ ಹನಿ ಆಸೆಗೆ ತನ್ನ ಜೀವವನ್ನೇ ಕೆದರಾಡಿದಂತೆ, ಮರು ಕೆದ್ದಾಡಿ ಕೆದರಾಡ್ದಂಗೆ ಆ ಪರಿಸ್ಥಿತಿ ಇವತ್ತು ನಮ್ಗೆ ಬಂದಿದೆ. ನಾವು ಇಷ್ಟು 15 ವರ್ಷದಿಂದ ಕಂದಾಯ ಕಟ್ಟಿದ್ದೀವಿ, ನಮಗೆ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ. ಇದು 2015 ಮೊಟೇಷನ್ ಎಲ್ಲಿಂದ ಬರುತ್ತೆ? ಈಗ ಸರ್ಕಾರದವರು ನಮಗೆ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಡ್ತಾರೆ, ಯಾರು ಯಾರಿಗೆ ನೋಟಿಸ್ ಕೊಡಬೇಡಿ. ನೋಟಿಸ್ ಕೊಡೋದಲ್ಲ, ನೀವು ಅಲ್ಲಿಂದ ಮೊಟೇಷನ್ ಕ್ಲಿಯರ್ ಮಾಡಬೇಕು. ಆ ಆರ್ಡರ್ ಹೆಂಗಾಗಿದೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನೀವು ಆ ನೋಟಿಸನ್ನು ರದ್ದು ಮಾಡಬೇಕು. ನೀವು ಅದ್ರ ಪಕ್ಕ ನಮ್ಮ ಕಾನೂನು ಪ್ರಕಾರ ಏನಿದೆ ಅವ್ರು ನಮಗೆ ನೋಟಿಸ್ ಕೊಡಬೇಕು. ಯಾವಾಗ 2015ರಾಗ ಮೊಟೇಷನ್ ಆ್ಯಡ್ ಆತೋ ಅವಾಗ ಈ ಏರಿಯಾದೊಳಗೆ ಯಾರ್ಯಾರು ಮನೆ ಬರುತ್ತೋ ಅವ್ರಿಗೆ ಒಂದೊಂದು ನೋಟಿಸ್ ಬರಬೇಕು. ಅವಾಗ ನಾವು ನಮ್ಮ ಡಾಕ್ಯುಮೆಂಟ್ ತಗೊಂಡೋಗಿ ಅವ್ರಿಗೆ ತೋರಿಸಿದ್ವಿ, ನಾವು ತಪ್ಪಿದ್ದೆ ಸರಿ ಇದ್ದೀರಾ, ಅವ್ರು ಸರಿ ಇದ್ದಾರೆ ಅಂತ. ಅದು ಯಾವುದು ಮಾಡಲಿಲ್ಲದೆ ಕೂತಂತ್ರವಾಗಿ ಒಳಗಿಂದ ಒಳಗೆ ಸೀದಾ ಆರ್ಡರ್ ಕೋರ್ಟಿಂದ ಆರ್ಡರ್ ಬಂದಿದೆ, ನಾವು ಮೊಟೇಷನ್ ಆ್ಯಡ್ ಮಾಡಿದ್ದೀವಿ ಅಂತ. ಇದು ಬೇಕಂತ ಒಂದಿಂದ ಒಂದು ಜನಾಂಗಕ್ಕೆ, ಯಾವ ಜನಾಂಗಕ್ಕೂ ನಮಗೆ ಏನೂ ಇಲ್ಲ, ಎಲ್ಲರೂ ಶಾಂತಿಯುತವಾಗಿರ್ಬೇಕು. ಸರ್ಕಾರ ಬೇಕಂತ ಬೇರೆ ಬೇರೆ ಪರಿಸ್ಥಿತಿಯನ್ನು ಅವರು ಪರಿಗಣಿಸಬಾರ್ದು ಜನರಂತ ಡೈವರ್ಟ್ ಮಾಡೋಕ್ಕೋಸ್ಕರ ಇದು ಹೆತ್ತಿ ಎಲ್ಲ ಜನರಿಗೆ ಆತಂಕ ಸೃಷ್ಟಿ ಮಾಡಿ ಎಲ್ಲರೂ ಜಗಳ ಮಾಡ್ಕೊಂಡು ಅವ್ರ ಕೋಮ್ ಗಲಭೆ ಆಗಲಿ ಅಂತ ಮಾಡ್ತಿದ್ದಾರೆ. ಇದು ಆಗಬಾರ್ದು. ಸರ್ಕಾರ ನೀವು ಅಂತ ಉನ್ನತ ಸ್ಥಾನದಾಗಿದ್ದೀವಿ, ನಾವು ನಿಮಗೆ.
ಒಟ್ಟಿನಲ್ಲಿ ನಗರದ ಹೃದಯ ಭಾಗದಲ್ಲಿರುವ ಬಡಾವಣೆಯೇ ವಕ್ಫ್ ಜಾಗ ಎಂದು ನಮೂದಾಗಿದ್ದು, ಬಡಾವಣೆಯ ಜನರಲ್ಲಿ ಆತಂಕಕ್ಕೆ ಕಾರಣವಾಗಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.